ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಗಾದೆ ಮಾತನ್ನ ನಮ್ ಹಿರಿಯರು ಸುಮ್ಮನೆ ಹೇಳಲಿಲ್ಲ. ಕಾಂಗ್ರೆಸ್ಗೆ ಮತ ಹಾಕಿದ ತಪ್ಪಿಗೆ ಇವತ್ತು ಕನ್ನಡಿಗರಿಗೆ ಈ ಗಾದೆ ಮಾತು ನೆನಪಾಗ್ತಾ ಇದೆ. ಅಷ್ಟೇ ಅಲ್ಲ, ಲೂಟಿ ಮಾಡುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹಿಡಿ ಹಿಡಿ ಶಾಪ ಹಾಕ್ತಿದ್ದಾರೆ. ಇವತ್ತು ಮಹಿಳೆಯರು ಫ್ರೀ ಬಸ್ಸಲ್ಲಿ ಹೋಗಿ ಎರಡ್ ಸಾವಿರ ರೂಪಾಯಿ ಕೈಲಿಟ್ಕೊಂಡು ತರಕಾರಿ ಮಾರ್ಕೆಟ್ಗೆ ಹೋದ್ರೆ ಬ್ಯಾಗ್ ತುಂಬ್ತಿಲ್ಲ, ಬದಲಾಗಿ ಎರಡ್ ಸಾವಿರ ರೂಪಾಯಿ ಖಾಲಿ ಆಗ್ತಿದೆ. ಅಧಿಕಾರಕ್ಕೆ ಬಂದ ಆರಂಭದಲ್ಲಿ ಗ್ಯಾರಂಟಿಗಳ ಶೂರತ್ವ ತೋರಿದ ಕಾಂಗ್ರೆಸ್ ಸರ್ಕಾರ ಇದೀಗ ಒಂದೊಂದೇ ಬೆಲೆಯನ್ನ ಏರಿಕೆ ಮಾಡಿ ಅದೇ ಮಹಿಳೆಯರಿಂದ ಲೂಟಿ ಮಾಡ್ತಿದೆ. ಮನೆಗೆ ತರಕಾರಿ ತರಬೇಕಾಗಿದ್ದ ಗಂಡ ನಿಮ್ಗೆ ಈ ಹಿಂದೆ ಕೊಟ್ಟಿರೋ ಎರಡ್ ಸಾವಿರ ರೂಪಾಯಲ್ಲೇ ತರಕಾರಿ ತಂದು ಅಡುಗೆ ಮಾಡುವಂತಿದ್ದಾನೆ.
ಎಲ್ಲ ನಲವತ್ತು ಐವತ್ತು ಇದ್ದಿದ್ದು ಇವಾಗ ಎಂಬತ್ತು ನೂರು ಆಗಿದೆ. ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗಿದೆ ನೋಡಿ. ತಗೊಳ್ಳೋಕ್ಕೆ ಅಂತ ಬಂದಿದ್ದು ಏನೂ ತಗೊಳಕ್ಕಾಗದೆ. ಕೊತ್ತಂಬರಿ ಸೊಪ್ಪು ಗಗನಕ್ಕೇರಿದೆ. ಏನು ತಗೊಂಡು ನಾವು ಇವಾಗೆಲ್ಲ ನೋಡಿಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದೀವಿ.
ಮಾರ್ಕೆಟ್ಗೆ ಹೋದ ಮಹಿಳೆಯರು ಈರುಳ್ಳಿ, ಮೆಣಸಿನಕಾಯಿ ಘಾಟಿನ ಜೊತೆಗೆ ಬೆಲೆ ಏರಿಕೆಯ ಬೇಗೆಯಲ್ಲಿ ಕಣ್ಣೀರು ಸುರಿಸ್ತಿದ್ದಾರೆ. ಇತ್ತ ಪೆಟ್ರೋಲ್ ಬಂಕಿಗೆ ಹೋದ ಜನರು ಪರ್ಸ್ ಖಾಲಿ ಮಾಡಿಕೊಂಡು ಮನೆಗೆ ಬರ್ತಿದ್ದಾರೆ.
ಅಯ್ಯೋ, ಸಿದ್ದರಾಮಯ್ಯನವ್ರು ಮಾಡ್ತಾ ಇರ್ತಕ್ಕಂಥ ಹಗಲು ದರೋಡೆ ಸರ್ ಇದು. ನಮ್ಮ ಜೇಬಿಗೆ ಕತ್ರಿ ಹಾಕ್ತವ್ರೆ. ದಿನ ನಾನು ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ದೆ, ಈಗ ಆರು ರೂಪಾಯಿ ಕಟ್ಟಾಯ್ತಾ ಇದೆ. ಏನು ಬರೀ ಇನ್ನೂ ನಾನು ಹೇಳ್ತಾ ಮೂರು ರೂಪಾಯಿ ಜಾಸ್ತಿ ಅಲ್ಲ ಸರ್ ಇದು. ಈ ಜಾಸ್ತಿ ಆಯ್ತಿದೆ ಹಂಗೇನೆ ತರಕಾರಿ ರೇಟ್ ಜಾಸ್ತಿ ಆಯ್ತಿದೆ, ಅಕ್ಕಿ ರೇಟ್ ಜಾಸ್ತಿ ಆಯ್ತದೆ, ಇನ್ನು ಎಲ್ಲವೂ ರೇಟ್ ಜಾಸ್ತಿ ಆಯ್ತಿದೆ, ಟ್ರಾವೆಲ್ ರೇಟ್ ಜಾಸ್ತಿ ಆಯ್ತದೆ. ಒಟ್ಟಿನಲ್ಲಿ ಅವ್ರದ್ದು ಏನು ಐದು ಭಾಗ್ಯ ಐತೆ, ಐದು ಭಾಗ್ಯ ಉಳಿಸ್ಕೊಳ್ಳೋಕ್ಕೋಸ್ಕರ ನಮ್ಮದು ನಮ್ಮ ದುಡ್ಡನ್ನ ನಮಗೆ ಕತ್ರಿ ಹಾಕ್ಬಿಟ್ಟು ನಮಗೆ ವಾಪಸ್ ಕೊಡ್ತಾವ್ರೆ. ಚೋಪ ಬಡವ್ರಂತೂ ಬದುಕಕ್ಕಂತೂ ಆಯ್ತಲ್ಲ. ಪೆಟ್ರೋಲ್ ರೇಟು ಡೀಸೆಲ್ ರೇಟಿಂದ ಬಡವ್ರು ಬದುಕಕ್ಕಾಗಲ್ಲ. ಸಿದ್ದರಾಮಯ್ಯ ಸರ್ಕಾರ ಇದು ಮಾಡ್ತಿರ್ತಕ್ಕಂಥ ಘೋರ ಅನ್ಯಾಯ ಇದು. ಹಗಲು ದರೋಡೆ, ಹಗಲು ದರೋಡೆ, ಹಗಲು ದರೋಡೆ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಿಂದಾಗಿ ಪ್ರತಿಯೊಂದು ದರವೂ ಏರಿಕೆಯಾಗಿದೆ. ಸರಕು ಸಾಗಣೆ ವೆಚ್ಚವೂ ದುಬಾರಿಯಾಗಿದ್ದು ಕಾಫಿ, ಟೀ ಬೆಲೆಯೂ ಏರಿಕೆಯಾಗಿದೆ. ಹೋಟೆಲ್ಗೆ ತಿಂಡಿ ತಿನ್ನಕ್ ಹೋದ ಗ್ರಾಹಕರ ಜೇಬು ಖಾಲಿ ಆಗ್ತಿದೆಯೇ ಹೊರತು ಹೊಟ್ಟೆ ತುಂಬ್ತಿಲ್ಲ.
ಬರೀ ಪೆಟ್ರೋಲ್ ಡೀಸೆಲ್ ಅಷ್ಟೇ ರೇಟ್ ಆಗಲ್ಲ, ಇವತ್ತು ಸರಕು ಸಾಗಣೆ ಏನಪ್ಪ ಅಂದರೆ ಇವತ್ತು ಪ್ರತಿಯೊಂದು ಅಗತ್ಯ ವಸ್ತುಗಳ ಬೆಲೆನೂ ಕೂಡ ಆಟೋಮೆಟಿಕ್ಕಾಗಿ ಇದು ಏರಿಕೆ ಆಗ್ತದೆ. ಸೊ ಇದರಿಂದ ಈಗಾಗಲೇ ನಮಗೆ ಬೀನ್ಸ್ ಆಗಲಿ, ಬೇರೆ ಬೇರೆ ಟೊಮೊಟೊ ಆಗಲಿ, ಈಗ ಬೀನ್ಸ್ ಇನ್ನೂರೈವತ್ತು ರೂಪಾಯಿ ತನಕ ಹೋಗಿದ್ವು, ಟೊಮೊಟೊ ನೂರು ರೂಪಾಯಿ ಆಗಿದೆ. ಸೊ ಇಂಥ ಸಂದರ್ಭದಲ್ಲಿ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಯ್ತಪ್ಪ ಅಂದರೆ ಇನ್ನೂ ಕೂಡ ಏನಾಗುತ್ತೆ, ಅದು ಮತ್ತೆ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅಮೌಂಟ್ ಜಾಸ್ತಿ ಇದು ಇದು ಮಾಡ್ತಾರೆ. ಸೊ ಇದರಿಂದ ಜನಸಾಮಾನ್ಯರಿಗೆ ತೀವ್ರವಾಗಿ ಒಂದು ಹೊಡೆತ ಬೀಳುತ್ತೆ.
ಅಧಿಕಾರ ಇಲ್ಲದೆ ಇರುವಾಗ ನವರಂಗಿ ನಾಟಕವಾಡುವ ಕಾಂಗ್ರೆಸ್ ಅಧಿಕಾರ ಬಂದ್ಮೇಲೆ ತಮ್ಮ ಅಸಲಿ ಆಟ ತೋರಿಸ್ತಾರೆ ಅನ್ನೋದಕ್ಕೆ ಈ ಬೆಲೆ ಏರಿಕೆಯೇ ತಾಜಾ ಉದಾಹರಣೆ. ಇದಕ್ಕೆ ಸಾಕ್ಷಿ ಕಾಂಗ್ರೆಸ್ ಕಾರ್ಯಕರ್ತೆಯರು, ನಾಯಕಿಯರು ತಲೆ ಮೇಲೆ ಟೊಮೆಟೊ ಬುತ್ತಿ ಹೊತ್ತು ಕೊರಳಿಗೆ ತರಕಾರಿ ಹಾಕೊಂಡಿರೋದು. ಕಾಂಗ್ರೆಸ್ ಸರ್ಕಾರ ಕರ್ನಾಟಕವನ್ನ ದೋಚಿ ಕೊಳ್ಳೆ ಹೊಡೆಯೋದಕ್ಕೆ ನಿಂತಿರೋದ್ರಿಂದ ಬೆಲೆ ಏರಿಕೆ ಮೂಲಕ ಹಗಲು ದರೋಡೆ ಮಾಡುತ್ತಿದೆ. ರಾಜ್ಯದ ಜನರು ಸರ್ಕಾರದ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡದೆ ಹೋದ್ರೆ ಒಂದ್ ಹೊತ್ತಿನ ಊಟಕ್ಕೂ ಪರದಾಡ್ಬೇಕಾಗತ್ತೆ. ಎಚ್ಚರ.